ನಮ್ಮ ಅನ್ನಪೂರ್ಣೇಶ್ವರಿ ಎನ್ಕ್ಲೇವಲ್ಲಿ ನೀವು ಸೈಟ್ ತೊಗೊಳ್ಳೋದ್ರಿಂದ ನಿಮಗೆ ಡ್ಯುಯಲ್ ಅಡ್ವಾಂಟೇಜಸ್ ಇದೆ. The best investment on earth is earth and the best earth to invest is. So being an advocate ನಾನು ಏನು ಸಜೆಸ್ಟ್ ಮಾಡ್ಬೋದು ಅಂದರೆ, Parva Developers ನೀವು ಕಣ್ಣು ಮುಚ್ಕೊಂಡು ಪ್ರಾಪರ್ಟಿ ಇನ್ವೆಸ್ಟ್ ಮಾಡ್ಬೋದು. Why? Because trust is what we build. Hi, ಎಲ್ರಿಗೂ ನಮಸ್ತೆ. Parva Developers general manager Yadunandan ಮಾತಾಡ್ತಾ ಇರೋದು. ಸೊ ನಮ್ಮ ಕಂಪ್ನಿ ಕಡೆಯಿಂದ ಅನ್ನಪೂರ್ಣೇಶ್ವರಿ ಲೇಔಟ್ ಅಂದ್ಬಿಟ್ಟು ಮೈಸೂರು ರೋಡ್ ದೊಡ್ಡಾಲದ ಮರ ರಾಮೋಹಳ್ಳಿ ಹತ್ರ ಲೇಔಟ್ ಮಾಡಿದ್ದೀವಿ. ಅದು ಬಂದು ಕರೆಂಟ್ ಪ್ರಾಜೆಕ್ಟು. ಈಗಿನ್ನ ಒಂದು 30% ಪ್ಲಾಟ್ಸ್ ರಿಮೈನಿಂಗ್ ಇದೆ. ಸೊ ಪ್ರಾಜೆಕ್ಟ್ ನೋಡ್ಕೊಂಡು ಬರೋಣ ಹೋಗಿ. ಆಗಲೇ ಹೇಳ್ದಂಗೆ ಪ್ರಾಜೆಕ್ಟ್ ನೋಡೋಕ್ಕೆ ನಮ್ಮ Nagarbhavi ಹೆಡ್ ಆಫೀಸಿಂದ ಹೊರಟಿದ್ದೀವಿ. ಸೊ ಎರಡು ಕನೆಕ್ಟಿವಿಟಿ ಇದೆ. ಒಂದು ಮೈಸೂರು ರೋಡು ಕೆಂಗೇರಿ ಉಪನಗರದಿಂದನೂ ಹೋಗ್ಬೋದು, ಮತ್ತು ವಿಶ್ವೇಶ್ವರ ಲೇಔಟು, ಕೊಮ್ಮಘಟ್ಟ ನಾಡಪ್ರಭು ಕೆಂಪೇಗೌಡ ಲೇಔಟು ಅಲ್ಲಿಂದನೂ ಹೋಗ್ಬೋದು. ಆದರೆ ನಾವು ಝೀರೋ ಟ್ರಾಫಿಕ್ ಇರೋದ್ರಿಂದ ನಾಡಪ್ರಭು ಕೆಂಪೇಗೌಡ ಲೇಔಟು ಆ ರೋಡಲ್ಲಿ ಹೋಗ್ತಾ ಇದ್ದೀವಿ. ಸೊ ಹೋಗ್ತಾ ಹೋಗ್ತಾ ಆನ್ the way ನಿಮ್ಗೆ ಏನೇನು ಡೆವಲಪ್ಮೆಂಟ್ಸ್ ಪ್ರೆಸೆಂಟ್ ರನ್ನಿಂಗಲ್ಲಿದೆ, ಆಮೇಲೆ ಅಪ್ಕಮಿಂಗ್ ಏನೇನು ಬರುತ್ತೆ ಡೆವಲಪ್ಮೆಂಟ್ಸು ಎಲ್ಲ ಮುಂದಕ್ಕೆ ತಿಳಿಸ್ಕೊಡ್ತೀನಿ. ನಾನೇನು ನಿಂತಿರೋ ಜಾಗ ಬಂದು ಇದು ವಿಶ್ವೇಶ್ವರ ಲೇಔಟ್ ಸರ್ಕಲ್ಲು. ಇದು ಕೆಂಗೇರಿ ಮತ್ತು ತಾವರೆಕೆರೆ ಕನೆಕ್ಟ್ ಆಗುವಂಥ ರೋಡು. ನನ್ನ ಬಲ್ಭಾಗಕ್ಕೆ ಬಂದು ಕೆಂಗೇರಿ ಉಪನಗರಕ್ಕೆ ಹೋಗುತ್ತೆ, ನನ್ನ ಎಡಭಾಗಕ್ಕೆ ಬಂದು ಕೊಮ್ಮಘಟ್ಟ ಕನೆಕ್ಟ್ ಆಗುತ್ತೆ, ಕೊಮ್ಮಘಟ್ಟ ತಾವರೆಕೆರೆ ಕನೆಕ್ಟ್ ಆಗುತ್ತೆ. ನಾನು ಈ ರೋಡಲ್ಲಿ ಹೋಗ್ತೀನಿ. ಇದು ದೊಡ್ಡಾಲದ ಮರ ರಾಮೋಹಳ್ಳಿಗೆ ಹೋಗೋ ರೋಡ್ ಇದು. ನಾವೇನು ಇವಾಗ ನಿಂತಿದ್ದೀವಲ್ಲ ಈ ಜಾಗ ಬಂದು ಇದು 300 ಅಡಿ ಕೆಂಪೇಗೌಡ ಲೇಔಟ್ ರಸ್ತೆ, ಪೆರಿಫೆರಲ್ ರಸ್ತೆ. ಸೊ ರೈಟ್ ಬಂದರೆ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ಗೆ ಹೋಗ್ತೀರಾ, ಲೆಫ್ಟ್ ಬಂದರೆ ಮಾಗಡಿ ರೋಡ್ ಕನೆಕ್ಟ್ ಆಗುವಂಥ ರೋಡ್ ಇದು. ಸೊ BDAದವರು 4043 ಎಕರೆಯಲ್ಲಿ ಲೇಔಟ್ ಮಾಡಿರೋದು, 60,700 ಸೈಟ್ ಮಾಡಿದ್ದಾರೆ. ಮತ್ತೆ ಎಕ್ಸ್ಟೆನ್ಷನ್ ಸಾಲದೆ ಬಂತು ಅಂದ್ಬಿಟ್ಟು ಮತ್ತೆ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. 2,800 ಎಕರೆ ಎಕ್ಸ್ಟೆನ್ಷನ್ ಆಗಿ ನಮ್ಮ ಲೇಔಟ್ ಸಮೀಪದಲ್ಲೇ ಕೆಂಪೇಗೌಡ ಲೇಔಟು ಹೊಂದಿಕೊಂಡಂತೆ ಇದೆ. ನನ್ನ ಹಿಂದೆ ಬಂದು Rajarajeshwari dental college, engineering college, Mysuru road ಇದೆಯಲ್ಲ, ಆ ರೋಡ್ ಕನೆಕ್ಟ್ ಆಗುತ್ತೆ. ನನ್ನ ರೈಟಿಗೆ ಬಂದು ಕೆಂಪೇಗೌಡ ಲೇಔಟ್ ಭೀಮನಕುಪ್ಪೆ ಅಲ್ಲಿ ಕನೆಕ್ಟ್ ಆಗುವಂಥ ರೋಡು. ನಾವೇನು ನೋಡ್ತಾ ಇದ್ದೀವಲ್ಲ ಈ ರೋಡು ಬಂದು ಕೇತೋಹಳ್ಳಿ. ಸೊ ಇಲ್ಲಿಂದ ಲೆಫ್ಟ್ಗೆ ನಮ್ಮ ಪ್ರಾಜೆಕ್ಟ್ ಸಿಗುತ್ತೆ. ಕೇವಲ 100 ಮೀಟ್ರಲ್ಲಿ ನಮ್ಮ ಪ್ರಾಜೆಕ್ಟ್ ಸಿಗುತ್ತೆ. ಇದು ರಾಮೋಹಳ್ಳಿ ಕೇತೋಹಳ್ಳಿ ಮಧ್ಯದಲ್ಲಿರುವಂಥ project. The best investment on earth is earth and the best earth to invest is Mysuru road. Welcome to Annapoorneshwari Enclave phase 1.
Parva Developers ನ ಪ್ರೀಮಿಯಂ ಪ್ಲಾಟೆಡ್ ಡೆವಲಪ್ಮೆಂಟ್ ಇದು. With 4 acre 7 guntas, 147, 146 plots ಮಾಡಿದ್ದೀವಿ. ಸೊ ಇದರಲ್ಲಾಗಲೇ 70% ಪ್ಲಾಟ್ ಸೇಲ್ ಆಗಿದೆ. ಇನ್ನೊಂದು 40% ರಿಮೈನಿಂಗ್ ಇದೆ. 30 to 40% remaining ಇದೆ. ನೋಡಿ, ವೈಟ್ ಎಲ್ಲ ವೈಟ್ ಕಾಂಕ್ರೀಟ್ ರೋಡ್ ಮಾಡಿದ್ದೀವಿ. ಸೊ ಈ ಪ್ರಾಜೆಕ್ಟ್ ಬಂದು ನಿಮಗೆ ಸುತ್ತಲೂ ನಿಮಗೆ ನೋಡ್ಬೋದು ನೀವು, ಫುಲ್ಲು ಡೆವಲಪ್ಡ್ ಆಗಿರೋವಂಥ ಲೇಔಟ್ ಇದು ಬಂದು. ಎಲ್ಲೂ ಐಸೋಲೇಟೆಡ್ ಏರಿಯಾ ಅಂತ ನಿಮ್ಗೆ ಅನ್ಸಲ್ಲ. ಸೊ ಮನೆ ಕಟ್ಸ್ಕೊಂಡು ಇಮಿಡಿಯೇಟಾಗಿ ವಾಸವಾಗಿರ್ಬೋದು. ಮತ್ತು ನಮ್ಮ ಕಂಪ್ನಿ ಕಡೆಯಿಂದನೂ ಅಷ್ಟೇ, ನಿಮಗೆ ಡಾಕ್ಯುಮೆಂಟೇಷನ್ ಎಲ್ಲ ಲೀಗಲಾಗಿ ನಾವೆಲ್ಲ ವೆರಿಫಿಕೇಷನ್ ಮಾಡಿ, ಆಮೇಲೆ ಲ್ಯಾಂಡನ್ನ ನಾವು ಡೆವಲಪ್ ಮಾಡಿ ಕಸ್ಟಮರ್ಸ್ಗೆ ನಾವು ಪ್ಲಾಟ್ಸ್ನ ನಾವು ರಿಜಿಸ್ಟ್ರ್ ಮಾಡಿಕೊಡ್ತಾ ಇದ್ದೀವಿ. ಪ್ರಾಜೆಕ್ಟಿಂದ 3 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ನಿಮಗೆ ಚಂದ್ರಪ್ಪ ಸರ್ಕಲ್ ಸಿಗುತ್ತೆ. ಚಂದ್ರಪ್ಪ ಸರ್ಕಲ್ ಬಂದು 320 feet satellite ring road ಆಗ್ತಾ ಇದೆ. ಆ ರೋಡ್ ಬಂದು ಎಲ್ಲೆಲ್ಲಿಂದ ಕನೆಕ್ಟಿವಿಟಿ ಆಗುತ್ತೆ ಅಂದರೆ, ಆರೋಹಳ್ಳಿಯಿಂದ ಸ್ಟಾರ್ಟ್ ಆದರೆ ನಿಮ್ಗೆ ಅಪ್ ಟು ಬಿಡದಿ ಮತ್ತು ಮಾಗಡಿ ರೋಡು, ನೆಲಮಂಗ್ಲ, ಚಿಕ್ಕಮದುರೈ ರೋಡು, ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ವರೆಗೂ ಕನೆಕ್ಟ್ ಆಗುವಂಥ ರೋಡ್ ಅದು. ಸೊ ನಮ್ಮ ಪ್ರಾಜೆಕ್ಟಿಂದ ನಿಮಗೆ ಕೇವಲ 1.5 ಅವರ್ ಜರ್ನಿಲಿ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ರೀಚ್ ಆಗ್ಬೋದು. ನಮ್ಮ ಪ್ರಾಜೆಕ್ಟಿಂದ ಎಕ್ಸಾಕ್ಟಾಗಿ 7 ಮಿನಿಟ್ಸಲ್ಲಿ ನಿಮಗೆ ರಾಮೋಹಳ್ಳಿ ಕೆಂಪೇಗೌಡ ಲೇಔಟ್ ಸಿಗುತ್ತೆ. ಅಲ್ಲೆಲ್ಲ ನಿಮಗೆ 6,000ದಿಂದ 7,000 ರುಪೀಸ್ವರೆಗೂ ಪ್ರೈಸ್ ಪರ್ ಸ್ಕ್ವೇರ್ ಫೀಟ್ ರನ್ನಿಂಗಲ್ಲಿದೆ. ಸೊ ಒಂದು 7 ನಿಮಿಷ ನೀವು ಕಾಂಪ್ರಮೈಸ್ ಆಗ್ತೀನಿ ಅಂದರೆ ನಿಮಗೆ 1999ಗೆ DC converted layout with ಈ ಖಾತಾ ಪ್ಲಾಟ್ ಸಿಗುತ್ತೆ. ನಾನು Parva Developers ನ ಜನರಲ್ ಮ್ಯಾನೇಜರ್ ಅಲ್ಲದೆ ನಾನು ಅಡ್ವೊಕೇಟಾಗೂ ಇಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಲಾ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಸೊ ಬೀಯಿಂಗ್ ಆ್ಯನ್ ಅಡ್ವೊಕೇಟ್ ನಾನು ಏನು ಸಜೆಸ್ಟ್ ಮಾಡ್ಬೋದು ಅಂದರೆ, Parva Developers ಲ್ಲಿ ನೀವು ಕಣ್ಣು ಮುಚ್ಕೊಂಡು ಪ್ರಾಪರ್ಟಿ ಇನ್ವೆಸ್ಟ್ ಮಾಡ್ಬೋದು. Why? Because trust is what we build ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು, ಅಂತ ಆ ಧ್ಯೇಯ ಇಟ್ಕೊಂಡು ನಾವು ಕಸ್ಟಮರ್ಸ್ಗೆ, ಗ್ರಾಹಕರಿಗೆ ನಾವು ಪ್ರಾಪರ್ಟಿನ ಅಲೋಕೇಟ್ ಮಾಡ್ತಾಯಿದ್ದೀವಿ, ಸೈಟ್ಗಳ್ನ. ಸೊ ಆ ಕಣ್ಣು ಮುಚ್ಕೊಂಡು ನೀವು ಇನ್ವೆಸ್ಟ್ ಮಾಡಿ, ನಿಮ್ಮ ಕನಸಿನ ಮನೆಯನ್ನು ನಿರ್ಮಾಣ ಮಾಡಿ. ಇನ್ನು ನಮ್ಮ ಪ್ರಾಜೆಕ್ಟ್ ಸುತ್ತಮುತ್ತ ಬಂದರೆ ನಿಮಗೆ ಪ್ರೈಸಿಂಗ್ ಎಲ್ಲ ಪ್ರೈವೇಟ್ ಬಿಲ್ಡರ್ಸ್ ಎಲ್ಲ ನಿಮಗೆ 5ರಿಂದ 6 ಸಾವಿರ ರೂಪಾಯಿವರೆಗೂ ಕೋಟ್ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಪ್ರಾಜೆಕ್ಟಿಂದ ಕರೆಕ್ಟಾಗಿ 1 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ದೊಡ್ಡಾಲದ ಮರ ಸಿಗುತ್ತೆ. ದೊಡ್ಡಾಲದ ಮರ ಹತ್ರ ಎಲ್ಲ 3ರಿಂದ 4 ಸಾವಿರ ರೂಪಾಯಿ ಪ್ರೆಸೆಂಟ್ ರೇಟ್ ರನ್ನಿಂಗಲ್ಲಿದೆ, ಪ್ರೈವೇಟ್ ಬಿಲ್ಡರ್ಸ್ ಅವ್ರು ಕೋಟ್ ಮಾಡ್ತಾ ಇರೋ ಪ್ರೈಸು. ಸೊ ನಮ್ಮ ಪ್ರಾಜೆಕ್ಟಲ್ಲಿ ನಿಮಗೆ 1999 per square feet ಹಂಗೆ ನಿಮಗೆ ತುಂಬ ವೆರಿ ರೀಸನಬಲ್ ಪ್ರೈಸ್ ಹಂಗೆ ಸೈಟ್ನ ಕೊಡ್ತಾ ಇದ್ದೀವಿ. ಇನ್ನೂ ಒಂದು ವಿಚಾರ ಹೇಳಬೇಕಂದ್ರೆ, ನಿಮಗೆ ತುಂಬ ಕಡಿಮೆ ಲಾಭಕ್ಕೆ ನಾವು ನಿಮಗೆ ಸೈಟ್ನ ರಿಜಿಸ್ಟ್ರ್ ಮಾಡಿಕೊಡ್ತಾ ಇದ್ದೀವಿ. So don't miss this opportunity and grab the plot.